ಖುಷಿನೇ ಮದ್ವೆ ಫಿಕ್ಸ್ ಆಗಿದ್ಕೆ? ಎಲ್ಲ ನಾಯಿ ಮೂಳೆ ತಿಂದ್ರೆ ಈ ನಾಯಿ ಸೊಪ್ಪು ತಿಂತೈತೆ.
ಚಿಕನ್ ಬೆಂದಿದೆ.
Hi, hello, welcome or welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ನಾವು ನನ್ನ ತಂಗಿಗೆ ಗಂಡಿನ ಮನೆಯವ್ರ ಕಡೆಗೆ ಹೋಗಿದ್ವಿ. ಅಂದರೆ ಫಸ್ಟ್ ಟೈಮ್ ಗಂಡಿನ ಮನೆಗೆ ಹೋಗಿದ್ವಿ. ಅಲ್ಲಿ ಹೋಗಿ ಬಂದ್ವಿ. ಬಂದು ಈಗ ನಮ್ಮ ಅತ್ತೆ ಮನೇಲಿ ಇದ್ದೀವಿ. ಇಲ್ಲೆಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ದೀವಿ. ಅವ್ರ ಮನೇಲಿ ಕ್ಲಿಪ್ಪಿಂಗ್ಸ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಫಸ್ಟ್ ಟೈಮ್ ಅಲ್ವಾ. ಸೊ ಹಾಗಾಗಿ ಯಾವುದೇ ಥರದ ಕ್ಲಿಪ್ಪಿಂಗ್ಸ್ ನಾನಲ್ಲಿ ಮಾಡಲಿಲ್ಲ. ನೆಕ್ಸ್ಟ್ ಇನ್ನೇನೇ ಇವೆಂಟ್ ಆದ್ರೂ ನಾನು ಪ್ರತಿಯೊಂದೂ ಇನ್ನು ವಿಡಿಯೋಸ್ ಪೋಸ್ಟ್ ಮಾಡ್ತೀನಿ. ಈಗ ಫಸ್ಟ್ ಟೈಮ್ ಅವ್ರ ಮನೆಗೆ ಹೋಗಿದ್ದು ಅಂತ ನಾನು ಯಾವ ಕ್ಲಿಪ್ಪಿಂಗ್ಸ್ ನಾನು ಅಲ್ಲಿ ಮಾಡ್ಕೊಳ್ಳಿಲ್ಲ. ಅಲ್ಲಿಂದ ಈಗ ನಮ್ಮ ಅತ್ತೆ ಮನೆಗೆ ಬಂದಿದ್ದೀವಿ. ಇಲ್ಲಿ ಎಲ್ಲ ಅಡುಗೆ ಎಲ್ಲ ಮಾಡ್ತಾಯಿದ್ದೀವಿ ಎಲ್ಲರೂ ಸೇರಿಕೊಂಡು. ಸೊ ಆ ಕ್ಲಿಪ್ಪಿಂಗ್ಸ್ನೆಲ್ಲ ನಾನು ಇವಾಗ ಹಾಕ್ತೀನಿ, ನೋಡ್ತಾ ಇರಿ. ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ವಿಡಿಯೋ ಆಗಿರುತ್ತೆ ಇದು. ಸೊ ನೋಡಿ, ಈ ವಿಡಿಯೋ ಹೇಗಿರುತ್ತೆ ಅಂತ ನೋಡಿ, ಎಲ್ಲರೂ ಎಂಜಾಯ್ ಮಾಡಿ.
ಕಟ್ಟಾಗಿ.
ಹಾಯ್.
ಹಾಯ್.
ಹಾಯ್, ಏನೋ ಮಾಡ್ತಿದ್ದೀರಾ? ಬೇಡ ಅಪ್ಪು, ಹಂಗೆ ತುಳಿ ಬೇಡ ಅಪ್ಪು. ನೋಡಿ ಇಲ್ಲಿ ಏನ್ ಮಾಡ್ತಿದ್ದಾರೆ. ಏನ್ ಮಾಡ್ತಿದ್ಯತೆ?
ಚಿಕನ್ ತೊಳಿತಾ ಇದೀನಮ್ಮ.
ಏನ್ ಶುಭ ಕಾರ್ಯ ಇವತ್ತು?
ನಮ್ಮ ಮಗಳಿಗೆ ಹುಡುಗನ ಮನೆಯವ್ರು ಬಂದಿದ್ರು, ಅದಕ್ಕೆ.
ಬಂದಿದ್ರ ಹೋಗಿದ್ರಾ?
ಹುಡುಗನ ಮನೆಗೆ ಹೋಗಿದ್ದು. ನಮ್ಮ ಅಣ್ಣ, ಅತ್ತಿಗೆ, ಅಕ್ಕ, ಅಕ್ಕಂದಿರು, ಮತ್ತಿನ್ಯಾರು, ಆಮೇಲೆ ಎಲ್ಲ ವಂಶನೇ ಬಂದ್ಬಿಟ್ಟಿದ್ದಾರೆ.
ಇಡೀ ವಂಶ.
ಅದಕ್ಕೆ ಚಿಕನ್ ಮಾಡ್ತಾ ಇದೀರಿ.
ಇವನು ಲಡ್ಡು ಅಂತ ಇಲ್ಲಿದ್ದಾನೆ ನೋಡಿ, ಲಡ್ಡು.
ಲಡ್ಡು, ಚು. ಚು ಚು. ಆಯ್ತು.
ಲಡ್ಡು ಅಂತ.
ಮೂರನೇ ಮಗ.
ಮೂರನೇ ಮಗ. ಲಡ್ಡು.
ಏ, ಬಟ್ಟೆ ಹೊಲಿಸ್ತೀಯ ಅವನಿಗೆ ಮದ್ವೆಗೆ? ಶೂಟು. ಅವ್ನ್ ಸುಮ್ನೆ ಕೂತಿರೋದ್ ನೋಡು. ನಮ್ ಲಡ್ಡು ಆಗಿದ್ರೆ.
ಸವಿತಾ, ಎರಡು ಮಾಡ ಬಿಡು.
ಹಾಯ್ ಅತ್ತೆ.
ಹಾಯ್ ಮಾ, ಹಾಯ್ ಸೊಸೆ.
ಹಾಯ್.
ಹಾಯ್ ಸೊಸೆ.
ಇವ್ರಿಗೊಂಥರ, ಇವ್ರಿಗೆ ಸ್ಕ್ರೀನ್ ಮೇಲೆ ಬರಕ್ ಇಷ್ಟನೇ ಇಲ್ಲ. ಯಾವಾಗ ನೋಡಿದ್ರು ವಿಡಿಯೋ ಮಾಡ್ಬೇಡ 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 ಅಂತ.
ಏನ್ ಕಾರಣ?
ಗೊತ್ತಿಲ್ಲಪ್ಪ, ಯಾವಾಗ್ಲೂ ಹಂಗೆ ಅನ್ನತ್ತೆ.
ಅದನ್ನು ಕೇಳ್ಬೇಕು.
ಯಾಕಕ್ಕ? ಯಾಕೆ? ರೀಸನ್ ಹೇಳೋ.
ಸ್ಕ್ರೀನ್ ಮೇಲೆ ಬರೋದೆಲ್ಲ ನಮ್ಗೆ ಇಷ್ಟ ಇಲ್ಲ.
ಬೆಳ್ಳುಳ್ಳಿದಾ?
ಬೆಳ್ಳುಳ್ಳಿ ಕೊಡು.
ಬೆಳ್ಳುಳ್ಳಿನ ಎಲ್ಲಿದೆ? ಅಜ್ಜಿ, ಏನ್ ಮೊಮ್ಮಗಳು ಮದ್ವೆ ಖುಷಿನಾ?
ಖುಷಿನಾ ಮೊಮ್ಮಗಳಿಗೆ?
ಹಾ, ಫುಲ್ ಖುಷಿ. ನೆಕ್ಸ್ಟ್ ಇನ್ನು ಮೊದಲನೇ ಮೊಮ್ಮಗಳದ್ದು ಯಾವಾಗ?
ಅವಳಾದ್ಮೇಲೆ.
ಅವಳ್ದಾದ್ಮೇಲೆ. ಆಂಟಿ,
ನಾನು ಎಷ್ಟು ಹೇಳ್ತೀನಿ.
ಅವಳಿಗೂ ನಾಚಿಕೆ.
ಅದೇ ಮತ್ತೆ.
ಲಡ್ಡು, ಇವಾಗ ಅವನ ಮಾತಾಡ್ಸಂಗೆ ಇಲ್ಲ ಅವನ.
ನೋಡು, ಇಲ್ಲಿ ನೋಡು, ಅಲ್ಲಿ.
ಲಡ್ಡು.
ಕ್ಯಾಮ್ರಾ ನೋಡು.
ಏ ಲಡ್ಡು.
ನೋಡು ಅಲ್ಲಿ. ಹಾ.
ಏನು ಚೀಚಿ ತಿನ್ಬೇಕಾ? ಹಾ, ತಿನ್ನು. ಇಲ್ಲಿ ಹೊರಗಡೆ ಅಡುಗೆ ಮಾಡೋದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. The bride ಓಡ್ತಾಳೆ ನೋಡಿ ಇವಳೆ ಹುಡುಗಿ. ಏನೇ ಖುಷಿ ಏನೇ ಮದ್ವೆ ಫಿಕ್ಸ್ ಆಗಿದ್ಕೆ?
ಈಗ ಸಾಂಬಾರು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಒಂದು ದೊಡ್ಡ ಪಾತ್ರೆಗೆ ಎಣ್ಣೆ ಹಾಕೋತಾ ಇದ್ದಾರೆ. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಕೂಡ ಮಿಕ್ಸ್ ಮಾಡ್ಕೋತಾ ಇದ್ದಾರೆ.
ಒಂಚೂರು ಜೋರು ಮಾಡ್ಕೋಬೇಕು. ಇದೆಯಾ? ಆನ್ ಇದೆಯಾ?
ಇದೆ ಇದೆ.
ಹ್ಮ್.
ಬಿಡ್ಸೋದಿ.
ಹೇಳ್ತೀನಿ. ಪುಡಿ ಹಾಕ್ತಿರಲ್ಲ?
ಹಾಂ, ಪುಡಿ. ಅದೇ ಖಾರ ಹೆಂಗಿದೆಯೋ ಗೊತ್ತಿಲ್ಲ, ಪುಡಿ ಪುಡಿ ಏನು.
ಬೆಳ್ಳುಳ್ಳಿ ಸಾಕು ಅಂತ ಹೇಳ್ತೀನಿ.
ಚಿಕನ್ ಮಸಾಲೆ ಇದು.
ಈರುಳ್ಳಿ ಒಗ್ಗರಣೆ.
ಒಗ್ಗರಣೆ ಹಾಕ್ಬಿಟ್ಟು ಪುದೀನ ಹಾಕಿದ್ದೀನಿ.
ಮಗಳು, ನನ್ನ ಮಗ LKG.
ಶುಂಠಿ ಹಾಕ್ತೆ ಅಲ್ವಾ?
ಶುಂಠಿ ಹಾಕಿದ್ದು.
ನಾನು ಚಿಕನ್ ಒಳಗೆ ಸ್ವಲ್ಪ ಹಾಕ್ತೀನಿ.
ಏನು, ಶುಂಠಿನಾ?
ಅಲ್ಲ, ಪುದೀನ. ಅದೇ ಪುದೀನ ಹಾಕಿ ಹುರಿತೀನಿ ಚಿಕನ್.
ಮೆಂತ್ಯ ಸೊಪ್ಪು ಯೂಸ್ ಮಾಡ್ತೀರಾ ನೀವು?
ಹ್ಞೂ, ಹಾಕ್ತೀವಿ.
ನಾವು ಒಗ್ಗರಣೆಗೆ ಮೆಂತ್ಯ ಸೊಪ್ಪು, ಎಣ್ಣೆ, ಕಡಲೆ ಸೊಪ್ಪು.
ಚೆನ್ನಾಗಿರ್ತದೆ. ಆಯ್ತಾ? ಕೇಳ್ಬೇಕಲ್ಲ, ಕೇಳ್ತೀರಾ ಗಸಗಸೆ?
ಕೇಳ್ತೀನಿ ಕೇಳ್ತೀನಿ. ಅದು ಎಣ್ಣೆದು ಹಾಕಿ ಸಿಕ್ಕಿದೆ.
ಕುರಿಬೇಕು ಇನ್ನೊಂದ್ಸಲ ಸಾಕಾ?
ಮಾಮ, ಗಸಗಸೆ ಮತ್ತೆ ಕಡಲೆ ಬೇಕಂತೆ.
ಶಾಂತಿ ಅಲ್ಲ ಶಾಂತಿ ಗಸಗಸೆ ಕಡ್ಲೆ.
ಬೇಡವಂತ
ಬೇಕು ಕಣ.
5 ಕೆಜಿ ಇದೆ. ನಾನು ಅಂದಾಜಲ್ಲಿ ಮಾಡ್ತಾ ಇದ್ದೀನಿ, ಹೆಂಗಿರ್ತದೆ ಆಮೇಲೆ.
ಮೆಣಸು ಹಾಕಲ್ವಾ?
ಹಾಕ್ತೀರಾ? ಹಾಂ.
ಅಷ್ಟೇ ನಿಮಗೆ ಬೇಡದಿದ್ರೆ
ಹ್ಞೂ, ತಗೊಳ್ಳಿ.
ಕುತ್ಕೊಳ್ಳಿ ಆರಾಮಾಗಿ.
ಒಂದು ಸ್ವಲ್ಪ ಕೊಡಿ.
ಶಾಂತಿ ಸಾಕಾ?
ಹಾಂ, ಹಾಕಿ. ಸಾಕಾ?
ಸಾಕು. ಒಗ್ಗರಣೆಗೆ ಹಾಕ್ತೀವಲ್ಲಪ್ಪ ಚಿಕನ್ ಮೇಲೆ.
ಒಂದು ಬಟ್ಲಿಗೆ ಸ್ವಲ್ಪ ಗಸಗಸೆ, ಕಡಲೆ ಮತ್ತು ಕಾಯಿ ತುರಿನ ಹಾಕೋತಾ ಇದ್ದಾರೆ.
ಹಾಕ್ಲಾ?
ಅದಕ್ಕೆ ಹಾಕ್ಬಿಡ್ತೀರಾ?
ಸಾಕಪ್ಪ. ಹ್ಞೂ, ಇದಕ್ಕೆ ಎಷ್ಟು ಜನ ಅವರೆಲ್ಲ ಟೋಟಲಿ? ಒಂದು
ಒಂದು 20 ಜನ ಇದ್ದೀವಿ.
ಹಾಕೊಳ್ಳ?
ಹಾಕಿ. ಹಾಕಿ ಹಾಕಿ. ಮಟನ್ ಮಸಾಲ.
ಕಲರ್ ಇದೆ. ನಾನು ಬ್ಯಾಡಿಗೆ ಹಾಕೊಂಡು ಧನಿಯಾ ಹಾಕೊಂಬಿಡ್ತೀನಿ. ನಮ್ಮ ಪುಡಿ ಹಾಕಲ್ಲ.
ಏ ಬುದ್ವಾ,
ಕಾಬತ್ತಿ.
ಗೋಪಿ ಬೈತ ಅಲ್ಲಿ ದೋಸೆ ಕರೀರಿ ಅವ್ನ.
ಇದೆಲ್ಲ ಸ್ವಲ್ಪ ಆರಿದ ಮೇಲೆ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು.
ರುಬ್ಕೊಳ್ಳಿ ರುಬ್ಕೊಳ್ಳಿ.
ಈಗ ಸಾಂಬಾರು ಮಾಡೋದಕ್ಕೆ ಒಗ್ಗರಣೆಗೆ ಇಟ್ಕೋತಾ ಇದ್ದೀವಿ. ಒಂದು ದೊಡ್ಡ ಪಾತ್ರೆಯಲ್ಲಿ ಎಣ್ಣೆನ ಹಾಕ್ಕೊಂಡು ಎಣ್ಣೆ ಕಾಯಬೇಕು ಸ್ವಲ್ಪ.
ಅವ್ರ ಊರು ಚೆನ್ನಾಗಿದೆ, ನೀವು ಮಾಡಿರೋದು.
ಹಾ.
ಊರಿಗೆ ಹೋಗಿದ್ರಲ್ಲ ಚಿಕ್ಕಮಗಳೂರು, ಎಲ್ಲ ಹೋಗಿದ್ರ, ಮಡಿಕೇರಿ ಎಲ್ಲ ಹೋಗಿದ್ರ ಟೂರ್ಗೆ?
ಊರು. ಹಾ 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 ರೂಮ್ಸು.
ಚೆನ್ನಾಗಿದೆ ತೋಟ. ಪೈನಾಪಲ್ ಎಲ್ಲ ಕಟ್ ಮಾಡಿ ತಿಂತಾ ಇದ್ರಲ್ಲ ಸಾಗರನ ಓಕೆ.
ಸಾಗರ. ಹಾ.
ಸಾಗರ ಚೆನ್ನಾಗಿ.
ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿ ಫುಲ್ಲು ಸ್ವಲ್ಪ ರೋಸ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಹಾ,
ಚಿಕನ್ ಕೊಡ್ತೀರಾ?
ಚಿಕನ್ ಬೇಕಾ?
ಪುದೀನ ಸ್ವಲ್ಪ, ಅರ್ಶಿನದ ಪುಡಿ, ಸ್ವಲ್ಪ ಕಲ್ಲುಪ್ಪು. ಆಮೇಲೆ ಸ್ವಲ್ಪ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೇಕು. ಈಗ ಸ್ವಲ್ಪ ಮಾತ್ರ ಹಾಕೋತಾ ಇರೋದು ಅಷ್ಟೇ.
ಪುದೀನದಲ್ಲಿ ಚೆನ್ನಾಗಿ ಬೇಯ್ಬೇಕು.
ಇಲ್ಲಿ ಚಿಕನ್ನು ಕೂಡ ಬೆಂದಿದೆ. ಮಸಾಲೆ ಕೂಡ ನೋಡಿ ಫುಲ್ಲು ನೈಸಾಗಿ ರುಬ್ಕೊಂಡಿದ್ದು ಆಗಿದೆ. ಈಗ ಮಸಾಲೆನ ಆ್ಯಡ್ ಮಾಡಬೇಕು.
ಸಾಕಲ್ವಾ? ಕಟ್ಟಿ ಇಷ್ಟು ಕಟ್ಟಿಲ್ಲ.
ಇನ್ನು ಕುದಿಯುತ್ತಲ್ವಾ ಅದು? ಒಂಚೂರು ನೀರು ಹಾಕಿ.
ಇನ್ನೊಂಚೂರು ಕೊಡಜ್ಜಿ.
ಉಪ್ಪು ಕಮ್ಮಿ ಆಗತ್ತೆ ಅನ್ಸುತ್ತೆ.
ಹಾ, ಆಮೇಲೆ.
ಹೊಡಿ, ಹೊಡಿ, ಹೊಡಿ.
ಹೊಡಿತೀವ ತಮ್ಮ, ಆಟ ಆಡ್ತೀವಿ.
ನೋಡಿ, ಓಡೋಗ್ಬಿಟ್ಟ. ಅಲ್ಲ, ಚೇರ್ ತಗೊಂಬತ್ತ ಹೊಡಿಯಕ್ಕೆ. ಹೋಯ್ತು. ಹೇಳು ನಿಶು, ಯಾರಿಗೆ ತೆಗಿತಾ ಇದ್ದೀಯ ಹೇಳು. ನಿಶು, ಮಾತಾಡು.
ಅಲ್ಲಿ ಇದ್ದಾಗ ಜನ ನಮ್ಮ ಮನೆಗೆ ಜಾಸ್ತಿ ಬರ್ತಿರ್ಲಿಲ್ವಲ್ಲ, ಅದು ಅಭ್ಯಾಸ ಆಗ್ಬಿಟ್ಟೈತೆ. ಇಲ್ಲಿ ಜನ ನೋಡ್ರೆ
ಆಗಲ್ಲ.
ಚಿಕನ್ ಅಲ್ಲಿ ಬಿಸಿ ಅವನೇ ಇರು, ನೋಡ್ಲಿ ಅವ್ನು.
ಹೊರಹಾಕ್ಬಿಡ್ತೀನಿ ನಿನಗೆ.
ಮಾಡ್ಬಾರ್ದಂಗೆ.
ಆಯ್ತು ಆಯ್ತು, ಕುಚ್ ಕುಚ್. ಆಯ್ತು ಬ್ರೋ, ಬರ ಬರ ಬರ, ಕುಚ್ ಬರ, ಕುಚ್ ಕುಚ್.
ಪಾಪ ಚೆಸ್ಸು.
ಇಲ್ಲಿ ಅನ್ನ ಮಾಡೋಕ್ಕೆ ಅಂತ ಅಕ್ಕಿನ ತೊಳ್ಕೊತಾ ಇದ್ದಾರೆ.
ಗೊತ್ತಾಗತ್ತಾ ಅಳ್ತೆ ನಿಮಗೆ?
ನೀರು ಇಟ್ಕೊತೀನಿ, ಕುದಿಸ್ತೀನಿ ನೀರು. ಕುದಿಯೋ ನೀರೊಳಗೆ ಅಕ್ಕಿ ಹಾಕೋದು.
ಎಲ್ಲ ನಾಯಿ ಮೂಳೆ ತಿಂದ್ರೆ ಈ ನಾಯಿ ಸೊಪ್ಪು ತಿಂತೈತೆ. ಇಲ್ಲೇ. ಸೊಪ್ಪು ತಿಂದು ಸಾಕಾಗಿ ಮಲ್ಕೊಂಬಿಟ್ಟ.
ನೀರು ಕೊಟ್ಟಿಲ್ಲ.
ಇಲ್ಲಿ ವಿಡಿಯೋ ಮಾಡ್ತಾ.
ನೀನ್ ಹೇಳ್ತಾ ಇಲ್ಲ, 10 ಗಂಟೆ ಆದ್ರೆ ಬಿಟ್ಟು ಬರ್ತೀನಿ ಸುಮ್ಮನೆ.
ನಾವೇ ಬಿಟ್ಟು ಬರ್ತೀವಿ.
ಮತ್ತೆ ಇನ್ನೇನ್ ಸಮಾಚಾರ? ನೀನ್ ಹೇಳು.
ನಿಂತ್ಕೊಂಡು ನಮ್ಮ ಮಗಳು ಎಂಗೇಜ್ಮೆಂಟ್ನ ಚೆನ್ನಾಗಿ ಮಾಡ್ತೀನಿ.
ಹಾ. ಬರೀ ಎಂಗೇಜ್ಮೆಂಟ್ಸ್, ಮದ್ವೆ ಇಲ್ಲ.
ಆಮೇಲೆ ಹೇಳ್ತೀನಿ, ಎಂಗೇಜ್ಮೆಂಟ್ ಆದ್ಮೇಲೆ.
ಈಗಲೇ ಸೀರೆ ಎಲ್ಲ ರೆಡಿ ಮಾಡ್ಬೇಕು. ಯಾವ ಯಾವ ಸೀರೆ ಕೊಡಿಸ್ತೀನಿ ನಂಗೆ?
6 ತಿಂಗಳು.
ಮೈಸೂರು ಸಿಲ್ಕ್ ಸೀರೆ ಕೊಡ್ಸಿ ಅತ್ತೆ, ನಂಗೊಂದು ಸಪ್ರೇಟಾಗಿ ಮೈಸೂರು ಸಿಲ್ಕ್ ಸೀರೆ. ಯಾರಾದ್ರೂ ಕೊಡಿಸಿ.
ಹಲೋ.
ನಟು ನಟು.
ಯಜಮಾನ್ರು ಧರ್ಮ.
ತಂಟೆಗೆ ಹೋಗ್ಬೇಡ, ತಂಟೆಗೆ ಹೋಗ್ಬೇಡ್ದು. ನೋಡ, ಅವನೇ ಇವನೇ ನೋಡ ನೀನು.
ಮದ್ವೆ ಹುಡುಗಿ ಫಸ್ಟ್ ಎಲ್ರಿಗಿಂತ ಅವಳೆ ಫಸ್ಟ್ ಊಟ ಮಾಡ್ತಾವಳೆ.
ಊಟ ಮಾಡಿಲ್ಲ ಅದಕ್ಕೆ. ಅತ್ತೆ, ಇನ್ನ ಬೇಯಬೇಕು, ಒಂದ್ ಸ್ವಲ್ಪನೇ ಬೆಂದಿರೋದು. ಚಿಕನ್ ಬೆಂದಿದೆ, ಸಾಂಬಾರ್ ಬೇಯಬೇಕು, ಚಿಕನ್ ಬೆಂದಿದೆ.
ಪೀಸು ಬೇಬೇಕು.
ಬೇಬೇಕು ಸ್ವಲ್ಪ ಪೀಸು.
ಬೆಂದಿದ್ಯಾ? ಹಾಂ, ಆಫ್ ಮಾಡ್ಬಿಡಿ. ಆ ಕಡೆ ಎಲ್ಲರೂ ಮಕ್ಕಳು ಓಡಾಡ್ದಿಲ್ದಿರೋ ಕಡೆ ಇಟ್ಬಿಡ್ರಿ. ಇದೆಯಾ ಮಗು?
ಸಾಂಬಾರಾಯಿತು, ಈಗ ಫ್ರೈ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಈಗ ಮಿಕ್ಸ್ ಮಾಡಿಬಿಟ್ಟಿದ್ದಾರೆ. ನಾನು ಹಾಗೆ ಹೇಳ್ತೀನಿ.
ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಪುದೀನ, ಕಾಯಿ.
ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಕೊಂಡು ಎಣ್ಣೆ ಕೂಡ ಹಾಕೋತಾ ಇದ್ದೀವಿ. ಎಣ್ಣೆ ಚೆನ್ನಾಗಿ ಕಾಯಬೇಕು. ಕಾದಿದೆ. ಈಗ ಸ್ವಲ್ಪ ಈರುಳ್ಳಿ ಚೆನ್ನಾಗದು ರೋಸ್ಟ್ ಆಗಬೇಕು.
ಬಗ್ಗಿಸ್ಬಿಡು ಒಂದೇ ಸಲ ಇಟ್ಕೊಂಡು.
ಸ್ವಲ್ಪ ಎಷ್ಟು ಬೇಕೋ ನೋಡಿಕೊಂಡು ಉಪ್ಪು ಹಾಕೋತಾ ಇದ್ದಾರೆ. ಸ್ವಲ್ಪ ಅರ್ಶಿನದ ಪುಡಿ,
ನಾನು
ಈ ಥರ ಪಾತ್ರೆಲೆ ಅನ್ನ ಮಾಡಿದ್ರೆ ಚೆನ್ನಾಗಿರುತ್ತೆ.
ಇದೆಲ್ಲ ಸ್ವಲ್ಪ ಫ್ರೈ ಆದಮೇಲೆ ಪುದೀನ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಅವತ್ತು ನೋಡಿದ್ವಲ್ಲ ರೀಲ್ಸು ಬರತ್ತಿದೆ ಬರತ್ತೆ. ಇದೊಂದು ಫ್ರೈ ಆದ್ಮೇಲೆ ಮಾಡೋಣ ಇರು, ಕತ್ಲಾಗೋಷ್ಟ್ರಲ್ಲಿ ಮಾಡ್ಬಿಡ್ಬೇಕು. ಚೆನ್ನಾಗಿ ಮಾಡ್ತೀರಲ್ಲ ಅಂತ ಮಾಡ್ಕೊಬೋದು.
ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಈಗ ಚಿಕನ್ ಹಾಕ್ತಾಯಿದ್ದಾರೆ.
ಫ್ರೈಯೇ ಜಾಸ್ತಿ ಐತಿ.
ಇಲ್ಲಿ ಸ್ವಲ್ಪ ಉಪ್ಪು ಮತ್ತು 2 ಟೊಮೆಟೊ ಹಾಕ್ಕೊಂಡಿದ್ದಾರೆ. ಇದು ಚೆನ್ನಾಗಿ ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಇದನ್ನು
ಅದನ್ನ ಬೇಬೇಕಲ್ವಾ, ಆಮೇಲೆ ತಾನೇ ಮಸಾಲೆ.
ಆಮೇಲೆ
ಫ್ರೈ ಮಾಡಬೇಕು.
ಇನ್ನು ತುಂಬಾ ನೀರು ಬಿಟ್ಕೋಬೇಕು, ಆಮೇಲೆ ಮಸಾಲೆ.
ರುಬ್ಬಿರೋ ಮಸಾಲ ಹಾಕ್ಕೊಂಡಿದ್ದಾರೆ.
ಹಾಂ, ತಿರುಗಿಸಿ ತಿರುಗಿಸಿ.
ಆಹಾ ಭೋಜನವಿದು.
ರೈನ್ಬೋ ಬರತ್ತೆ.
ಫ್ರೈಯು ರೆಡಿ ಆಯಿತು, ಸಾಂಬಾರು ರೆಡಿ ಆಯಿತು ಅಂತ ಅಂತಿದ್ದಂಗೆ ಮಳೆ ಕೂಡ ಬಂದುಬಿಡ್ತು ಜೋರಾಗಿ. ಹೊರಗಡೆ ಇದ್ದವರೆಲ್ಲ ಒಳಗಡೆ ಬಂದು ಕುತ್ಕೊಂಡ್ಬಿಟ್ರು. ನೋಡಿ, ನಾವಾಗಲೇ ಪ್ಲೇಟ್ಗೆ ಹಾಕ್ಕೊಂಡು ಎಲ್ಲರೂ ತಿನ್ಕೊಂಡು ಕೂತಿದ್ದೀವಿ.
ಆಯ್ತಾಯ್ತು.
ಮಳೆ ಬರ್ತಾಯಿತ್ತು ಬೇರೆ. ಸೊ ಒಂದು ಸ್ಪ್ರೈಟ್ ಕುಡ್ಕೊಂಡು ಎಲ್ಲರೂ ಫ್ರೈ ತಿನ್ಕೊಂಡು ಕೂತ್ಕೊಂಡಿದ್ದೀವಿ.
ವಿಡಿಯೋ ಮಾಡ್ತಿದ್ಯಾ?
ಫೈನಲಿ ಅನ್ನ, ಮುದ್ದೆ, ಸಾರು, ಚಿಕನ್ ಗೊಜ್ಜು ಎಲ್ಲ ರೆಡಿ ಆಯಿತು. ಎಲ್ಲರೂ ಊಟಕ್ಕೆ ಕೂತ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಸೊ ನೋಡಿದ್ರಲ್ಲ, ಇವತ್ತಿನ ನಮ್ಮ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ವಿಡಿಯೋ ಇದಾಗಿತ್ತು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. Thank you so much.